ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಿನ್ನೆ ದಿನ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು Kset ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಿಸಲ್ಟನ್ನು ಬಿಟ್ಟರು. ಸೊ ಆ ಎಕ್ಸಾಮಲ್ಲಿ ಕ್ಲಿಯರ್ ಮಾಡ್ಕೊಂಡಿರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಸೊ ನೀವು ಹಾಕಿರುವಂಥ ಎಫರ್ಟಿಗೆ ತಮಗೆಲ್ಲ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಆ್ಯಂಡ್ ಇನ್ನೊಂದು, ಕ್ಲಿಯರ್ ಆಗದೇ ಇರೋರು ಬೇಜಾರಾಗಬೇಡಿ, ಮತ್ತು ಜುಲೈ ಅಥವಾ ಆಗಸ್ಟಲ್ಲಿ ಇನ್ನೊಂದು ಸರಿ ನೋಟಿಫಿಕೇಷನ್ ಆಗುತ್ತೆ, ಆ ಒಂದು ಪರೀಕ್ಷೆಗೆ ಸಿದ್ಧರಾಗಿ ಅಂತ ಹೇಳ್ತಾ. ಸೊ ಹಲವಾರು ಅಭ್ಯರ್ಥಿಗಳು, ಸರ್ ರಿಸಲ್ಟ್ ಏನೋ ಬಂತು, ಆ ರಿಸಲ್ಟು ತಾತ್ಕಾಲಿಕನ ಫೈನಲ್ ಅಂತ, ತಾತ್ಕಾಲಿಕ ಅಂತ ಬಿಟ್ಟಿರ್ತಾರೆ, ಬಟ್ ಅದರಲ್ಲೇನು ಬದಲಾವಣೆಗಳಾಗಲ್ಲ, ಆ ಕಟ್ ಆಫೇ ಫೈನಲ್ ಆಗುತ್ತೆ, ಮತ್ತು ಕಟ್ ಆಫಲ್ಲಿ ಏನು ಚೇಂಜಸ್ ಆಗಲ್ಲ. ಸೊ ಹಲವಾರು ಅಭ್ಯರ್ಥಿಗಳು ನನಗೆ ಕೇಳ್ತಾ ಇರೋದೇನು, ಈಗ ರಿಸಲ್ಟ್ ಬಂತು ಸರ್, document verification process ಬಗ್ಗೆ ವೀಡಿಯೋನ ಮಾಡಿ ಅಂತ ಹೇಳ್ತಾ ಇದ್ದರೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Kea ಅವರು ತಮ್ಮ ವೆಬ್ಸೈಟಲ್ಲಿ ಏನೆಲ್ಲ ಮಾಹಿತಿನ ಕೊಟ್ಟಿದ್ದರೋ ಆ ಮಾಹಿತಿನ ನಿಮ್ಮ ಮುಂದೆ ಶೇರ್ ಮಾಡೋದಕ್ಕೆ ಬಂದಿದ್ದೇನೆ. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಜನರಲ್ ಮೆರಿಟಲ್ಲಾಗಿರೋರು ಏನು ಪ್ರೊಡ್ಯೂಸ್ ಮಾಡಬೇಕು, ಕೆಟಗರಿಯಲ್ಲಿ ಕ್ಲೈಮ್ ಮಾಡಿರೋರು ಏನು ಪ್ರೊಡ್ಯೂಸ್ ಮಾಡಬೇಕು, document verification ಪ್ರೊಸೆಸ್ಗೆ ಎಲ್ಲಿಗೆ ಹೋಗಬೇಕು ಬೆಂಗಳೂರಲ್ಲಿ, ಅವೆಲ್ಲ ವಿಚಾರನ ನಾನೀಗ ಡಿಸ್ಕಷನ್ ಮಾಡ್ತೇನೆ. ಇಲ್ಲಿ ನೋಡಿ, ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗತಕ್ಕದ್ದು. ಸೊ Kea ಇಂದ ವೆಬ್ಸೈಟಲ್ಲಿ ಒಂದು ಸ್ಲಾಟ್ ಅಂದರೆ ನಿಮಗೆ ಒಂದು ಶೆಡ್ಯೂಲ್ ಅನೌನ್ಸ್ ಆಗುತ್ತೆ, ಯಾವ ದಿನ ಎಷ್ಟನೇ ರ್ಯಾಂಕ್ ಅವರಿಗೆ ಎಷ್ಟು ಗಂಟೆಗೆ document verification ಇರುತ್ತೆ ಅನ್ನೋದನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮಾಡ್ತಾರೆ document verification ಪ್ರೊಸೆಸ್ನ, ತಲೆಗೆಡಿಸ್ಕೋಬೇಡಿ. ಮುಂದಿನ ವಾರದಲ್ಲಿ ಅನೌನ್ಸ್ ಮಾಡ್ತಾರೆ, ಯಾವ ಯಾವ ದಿನ ಬೇಕಾದ್ರೂ ಅನೌನ್ಸ್ ಮಾಡ್ಬೋದು. ಸ್ವಲ್ಪ ಈಗ ರಿಸಲ್ಟ್ ಬಿಟ್ಟಿದ್ದಾರಲ್ವ, ಸ್ವಲ್ಪ ನಿರಾಳರಾಗಿರಿ. document verification ಕರೆದೇ ಕರೀತಾರೆ. ರೆಗ್ಯುಲರಾಗಿ Kea ವೆಬ್ಸೈಟ್ನ ನೀವು ನೋಡ್ತಾ ಇರಬೇಕು, Kea ವೆಬ್ಸೈಟ್ನ ರೆಗ್ಯುಲರಾಗಿ ನೋಡ್ತಾ ಇರಬೇಕು, ಆಗ ನಿಮಗೆ ಎಲ್ಲ ಮಾಹಿತಿಯೂ ಸಿಗ್ತಾ ಹೋಗುತ್ತೆ. ಸೊ ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲ ಮೂಲ ದಾಖಲೆಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನಾಂಕ ಕೊನೆಯ ದಿನಾಂಕದೊಳಗೆ ಜಾರಿಯಾಗಿರತಕ್ಕದ್ದು. ಅಂದರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇತ್ತೋ ಆ ಆ ಡಾಕ್ಯುಮೆಂಟ್ಸು ಆ ಅಪ್ಲಿಕೇಶನ್ನ ಲಾಸ್ಟ್ ಡೇಟ್ ಒಳಗಡೆ ಮಾಡಿರುವಂಥ ಡಾಕ್ಯುಮೆಂಟ್ಸ್ ಆಗಿರಬೇಕು. ಅದರ ನಂತರ ಬಂದಂಥ ಡಾಕ್ಯುಮೆಂಟ್ಸ್ನ ಕನ್ಸಿಡರ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಅಭ್ಯರ್ಥಿಗಳು ಮೂಲ ದಾಖಲೆಯ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಹಾಜರುಪಡಿಸತಕ್ಕದ್ದು. ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕು. ಆ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಅವರೇನು ಇಟ್ಕೊಳ್ಳಲ್ಲ, ನಿಮಗೆ ವಾಪಸ್ ಕೊಡ್ತಾರೆ. ಅವ್ರೇನು ಹೇಳ್ತಾರೆ, ಒಂದು ಸೆಟ್ಟು ಜೆರಾಕ್ಸ್ ಕಾಪಿನ ತಗೊಂಬನ್ನಿ ಅಂತ ಹೇಳ್ತಾರೆ. ಅದು ಏನು, ಆ ಜೆರಾಕ್ಸ್ ಕಾಪಿಗೆ ಗೆಜೆಟೆಡ್ ಆಫೀಸರ್ಸಿಂದ ಅಟೆಸ್ಟೇಷನ್ ಮಾಡಿಸ್ಕೊಂಬಂದಿರಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಜನರಲ್ ಮೆರಿಟಲ್ ಆಗಿರುವಂಥ ಕ್ಯಾಂಡಿಡೇಟ್ಸು ಪರೀಕ್ಷೆಯ ಪ್ರವೇಶ ಪತ್ರ, ಹಾಲ್ ಟಿಕೆಟು, ಜಾರಿಯಲ್ಲಿರುವ ಆಧಾರ್ ಕಾರ್ಡ್ ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಅಥವಾ ಬೇರೆ ಯಾವುದಾದ್ರೂ ಗುರುತಿನ ಚೀಟಿ ಸಬ್ಮಿಟ್ ಮಾಡಬೇಕು. ಜೊತೆಗೆ ಸ್ನಾತಕೋತ್ತರ ಪದವಿಯ ಎಲ್ಲ ವರ್ಷಗಳ ಅಥವಾ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪ್ರಮಾಣ ಪತ್ರ. ನೋಡಿ, ಇದು ಇಂಪಾರ್ಟೆಂಟು. ಪ್ರಮಾಣ ಪತ್ರ ಅಂದರೆ ಕಾನ್ವೊಕೇಶನ್ ಆಗಿರ್ಬೋದು ಅಥವಾ ಪಾಸಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು, ಅವನ್ನು ಕಂಪಲ್ಸರಿಯಾಗಿ ನೀವು ಪ್ರೊಡ್ಯೂಸ್ ಮಾಡಲೇಬೇಕು. ಇದು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗಾಯಿತು. ಸೊ ಯಾರೆಲ್ಲ ಕೆಟಗಿರಿಲಿ ಸೆಲೆಕ್ಟ್ ಆಗಿದ್ದೀರಿ ಅವರೆಲ್ಲ ರಿಲೇಟೆಡ್ ಕೆಟಗಿರಿಯ ರಿಸರ್ವೇಷನ್ ಸರ್ಟಿಫಿಕೇಟ್ನ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಫಾರ್ಮ್ ಡಿ ಎಸ್ ಸಿ ಅವರಿಗೆ ಪ್ರವರ್ಗ one, form D S C S T ಅವರು ಫಾರ್ಮ್ ಡಿ ಸಬ್ಮಿಟ್ ಮಾಡಬೇಕು. ಪ್ರವರ್ಗ ಒನ್ ಅವರು ಫಾರ್ಮ್ ಇನ ಸಬ್ಮಿಟ್ ಮಾಡಬೇಕು. Two A two B three A three B ಅವರು ಫಾರ್ಮ್ ಎಫ್ನ ಪ್ರೊಡ್ಯೂಸ್ ಮಾಡಬೇಕು. ಇಲ್ಲಿ ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬ ಆದಾಯವನ್ನು ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಇನ್ ಕೇಸ್ ಇಲ್ಲ ಅಂದರೆ ನಿಮಗೆ ಟೈಮ್ ಕೊಡ್ತಾರೆ, ಪ್ಯಾನಿಕ್ ಅಂತೂ ಆಗಬೇಡಿ. ಮುಂದಕ್ಕೆ ಹೋಗೋಣ. ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಲ್ಲಿಗೆ ಹೋಗಬೇಕು? ಇಲ್ಲಿ ನೋಡಿ, ಬೆಂಗಳೂರಲ್ಲಿ. ಇಲ್ಲಿ ನೋಡಿ, ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ. ನೀವು ಕೊಟ್ಟಿರುವಂಥ ಮಾಹಿತಿಗಳು ಸುಳ್ಳು ಅಂತ ಏನಾರ ಇದ್ದರೆ ಆ ಕ್ಷಣಕ್ಕೆ ನಿಮ್ಮ ಅಭ್ಯರ್ಥಿಯ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ. ಆಮೇಲೆ ಮೂಲ ದಾಖಲೆಗಳ ಪರಿಶೀಲನೆಗೆ ಅಭ್ಯರ್ಥಿ ಖುದ್ದಾಗಿ ಹಾಜರಾಗಬೇಕು. ಒಂದು ವೇಳೆ ಪ್ರಯಾಣ ಮಾಡಲು ಸಾಧ್ಯವಾಗದೇ ಇದ್ದರೆ ವೈದ್ಯರ ಸಲಹೆ ಮೇರೆಗೆ ಸೂಕ್ತ ಪ್ರಮಾಣ ಪತ್ರ ಮತ್ತು ಅಭ್ಯರ್ಥಿಯ ಒಪ್ಪಿಗೆ ಪತ್ರದೊಂದಿಗೆ ಅಭ್ಯರ್ಥಿ ಹತ್ತಿರದ ಸಂಬಂಧಿಗಳು ದಾಖಲೆಗಳೊಂದಿಗೆ ಹಾಜರಾಗ್ಬೋದು ಅಂತ ಕೊಟ್ಟಿದ್ದಾರೆ. ಇದು ಲಾಸ್ಟ್ ಇಯರು. ಈ ಸರಿ ಏನಾರ ಪ್ರೋಸೆಸ್ ಚೇಂಜ್ ಆಗುತ್ತಾ ಅಂತ ನೋಡುವ. ನೆಕ್ಸ್ಟು, ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅವರು ಹೇಳಿದ ದಿನಾಂಕಕ್ಕೆ ಮೂಲ ದಾಖಲೆಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ, ಹದಿನೆಂಟನೇ ಕ್ರಾಸ್, ಸಂಪಿಗೆ ರೋಡ್, ಮಲ್ಲೇಶ್ವರಂ ಏಯ್ಟೀನ್ತ್ ಕ್ರಾಸ್ ಅಂತ ಮೆಜೆಸ್ಟಿಕ್ಕಿಗೆ ಹೋಗಿ ಮಲ್ಲೇಶ್ವರಂ ಏಯ್ಟೀನ್ತ್ ಕ್ರಾಸ್ ಬಸ್ಸನ್ನು ಹತ್ತಿ ಆ ಏಯ್ಟೀನ್ ಕ್ರಾಸಲ್ಲಿ K E A Karnataka examination ಅಥಾರಿಟಿನ ಏನಿದೆ ಆಫೀಸ್ ಇದೆ, ಅಲ್ಲಿಗೆ ನೀವು ಮಾರ್ನಿಂಗು ನೈನ್ ನೈನ್ ಅಥವಾ ನೈನ್ ಥರ್ಟಿ ಒಳಗಡೆ ಅಸೆಂಬಲ್ ಆಗಿಬಿಟ್ರೆ ಬೈ ಟೆನ್ ಥರ್ಟಿ ಅಥವಾ ಲೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ನಿಮ್ಮ ಡಾಕ್ಯುಮೆಂಟ್ verification ಆಗೋಗುತ್ತೆ. ಇದಿಷ್ಟು ಡಾಕ್ಯುಮೆಂಟ್ verification ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಏನಾದರೂ ಡೌಟ್ಸ್ ಇದ್ದರೆ ಖಾಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ I stop my discussion. Thank you. ಇಲ್ಲೇನು ಮಾಹಿತಿ ಹೇಳಿದ್ದೀನೋ ಅದನ್ನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. Thank you.